ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಬ್ಯೂಟಿಫುಲ್ ಆಗಿದೆ. ಹೊಸ ಪ್ರಯತ್ನ ನಮ್ಮ ಚಿಕ್ಕಣ್ಣ. ಕಾಮಿಡಿ ಸೆನ್ಸ್ ಸಕ್ಕತ್ತಾಗಿದೆ. ಅದು ಇದರಲ್ಲಿ 100% ಪ್ರೂವ್ ಆಗಿದೆ. ತುಂಬ ಚೆನ್ನಾಗಿದೆ. 100% ಒಂದ್ಸರಿ ಅಲ್ಲ, ಎರಡು ಸರಿ ಮೂರು ಸರಿ ನೋಡಿದ್ರು ಬೋರ್ ಆಗಲ್ಲ. ಸಕ್ಕತ್ತಾಗಿದೆ ಸರ್.
ಅಂಡ್ ಡ್ಯಾನ್ಸ್ ಬಗ್ಗೆ ತುಂಬಾ ಜನ ಮಾತಾಡ್ತಿದ್ದಾರೆ ಚಿಕ್ಕಣ್ಣ ಅವ್ರದ್ದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸು. ಆ್ಯಂಡ್ ಶರಣ್ ಅವ್ರ ಎಂಟ್ರಿ ಇರ್ಬೋದು, ನಮ್ಮ ರವಿಶಂಕರ್ ಸರ್ದು ಆ್ಯಕ್ಟಿಂಗ್ ಇರ್ಬೋದು, ಎಲ್ಲನೂ ಬ್ಯೂಟಿಫುಲ್ ಆಗಿದೆ. ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಆಲ್ the best ನಮ್ಮ ಡೈರೆಕ್ಟರ್ಗೆ ಆ್ಯಂಡ್ ನಿರ್ಮಾಪತಿ ಅವ್ರಿಗೆ. ಒಳ್ಳೇದಾಗಲಿ ಸಿನಿಮಾ.
ಮೇಡಮ್, ನೀವೇನು ಹೇಳ್ತೀರಾ?
ತುಂಬ ಚೆನ್ನಾಗಿತ್ತು ಸಿನಿಮಾ. ಆ್ಯಂಡ್ ಇಡೀ ಸಿನಿಮಾ ಕನ್ನಡ ಸಿನಿಮಾ ಇಂಡಸ್ಟ್ರಿನೇ ನೋಡ್ದಂಗಾಯ್ತು. ಆ್ಯಂಡ್ ಒಂದೇ ಸಿನಿಮಾದಲ್ಲಿ ಈ ಥರನೂ ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ದಾರೆ ಅಂದರೆ it is very nice.
ಅಷ್ಟು ಅಷ್ಟು actors ಇದ್ದಾರೆ.
So ಒಂಥರ ಫನ್. ಪ್ರತಿ ಸರಿ ಎಲ್ಲರೂ ಹೇಳ್ತಾರಲ್ಲ, ಒಂದು ಕಾಮಿಡಿ ಫಿಲ್ಮ್ ಮಾಡೋದು ತುಂಬ ಕಷ್ಟ ಇದೆ ಅಂತ. ಸೊ ಆಬ್ವಿಯಸ್ಲಿ ಇದು ಒಂದು ಫುಲ್ ಪ್ಯಾಕೇಜ್ ಥರ ಇದೆ. So I really wish all the best ಎಲ್ಲರಿಗೂ. ಫಿಲ್ಮ್ ತುಂಬ ಚೆನ್ನಾಗಿ ನಡೀಲಿ ಆ್ಯಂಡ್ ನಾನಂತೂ ತುಂಬ ಎಂಜಾಯ್ ಮಾಡಿದೆ.
ಶರಣ್ ಸರ್ದು ಅಂದ್ರೆ ಯಾವ ತರ ಇದೆ ಕ್ಯಾಮಿಯೋ ಇದ್ರಲ್ಲಿ? ಅಂದ್ರೆ ಇಷ್ಟ ಆಗುತ್ತಾ ಎಲ್ಲರಿಗೂ, ಪ್ರೇಕ್ಷಕರಿಗೆ?
ನೀವು ನೋಡ್ಲಿಲ್ವಾ?
ನೋಡಿದ್ವಿ, ನಿಮ್ಮ ಪ್ರಕಾರ ಕೇಳ್ತೆ.
ಶರಣ್ ಸರ್ ಬಂದಿದ್ದಾರೆ ಅಂದ್ರೆ ಅಧ್ಯಕ್ಷ ಉಪಾಧ್ಯಕ್ಷ, ಅಧ್ಯಕ್ಷನೇ ಆಲ್ರೆಡಿ ತುಂಬಾ ದೊಡ್ಡ ಹಿಟ್ ಆಗಿದೆ. ಸೊ ಉಪಾಧ್ಯಕ್ಷದಲ್ಲಿ ಅಧ್ಯಕ್ಷರು ಬಂದಿದ್ದಾರೆ ಅಂದ್ರೆ ಆಬ್ವಿಯಸ್ಲಿ ಜನ ಹೋಗ್ಬೇಕು.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅವ್ರ ಎಂಟ್ರಿ ಬಂದಾಗ್ಲೇನೆ ನಾವು ಆಲ್ರೆಡಿ ಅನ್ಕೊಳ್ತಾ ಇದೀವಿ, ಓ, ಅಧ್ಯಕ್ಷರು ಬಂದಿದ್ದಾರೆ ಅಂತ. It was nice.
ಒಂದ್ ಪ್ಯಾರಲಲ್ ಕ್ವಶನ್ ಕೇಳೋದಾದ್ರೆ, ನಿನ್ನೆ ಬಿಗ್ ಬಾಸ್ ಮುಗ್ದಿದೆ. ಸೊ ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ, ಇಬ್ರು ಸಹ ಕಂಟೆಸ್ಟೆಂಟ್ಸ್ ಆಗಿದ್ರೆ, ಸೊ ಹೇಗೆ ಅನ್ಸುತ್ತೆ ಏನಾದ್ರು?
ನಂಗೆ ತುಂಬಾ ಖುಷಿ ಆಯ್ತು.
ಆಕ್ಚುಲಿ ವಿನಯ್ was my friend, is my friend. And Karthik very humble guy, ನಾವು ನೋಡಿದೀವಿ ಆಚೆ. And fine result.
Karthik win ಆಗಿದ್ರಲ್ಲಿ ಏನ್ ಬೇಜಾರಿಲ್ಲ, ಆದ್ರೆ ನಮ್ಮ ವಿನಯ್ ಅವ್ರ ಪಾಪ fourth ಅಲ್ಲಿ ತುಂಬಾ ಬೇಜಾರಾಯ್ತು.
Vinay fourth position, top two ಅಲ್ಲಾದ್ರೂ ನೋಡ್ಬೇಕಾಯ್ತು ಅಂತ.
ನಾವೇನ್ ಅನ್ಕೊಂಡ್ವಿ ಅವ್ರಿಬ್ರೇ ಟಾಪ್ 2 ಅಲ್ಲಿ ಇರ್ತಾರೆ ಅಂತ. ಸೊ ಅದೊಂದು ಬೇಜಾರಿದೆ, ಬಟ್ ಇನ್ನೇನು ಬೇಜಾರು.
ಬಟ್ ಆದ್ರೂ ವಿನ್ನರ್ ಅಂತ ಬಂದಾಗ ಈಚೆ ಕಡೆ ವಿನಯ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ಕಿದೆ.
ಹೌದೌದು.
ಸೊ ಅದು ಕಂಪ್ಲೀಟ್ ಚೇಂಜ್ ಆಗಿದೆ ಅವರ ಒಪಿನಿಯನ್ಸ್.
ಸಿ, ಅದು ಸಮ್ ವೋಟಿಂಗ್ ಅದು ಇದೆ, ಅದು ನಮ್ಗೆ ಗೊತ್ತಿಲ್ಲ.
See, winner non winner I don't think so matter ಆಗುತ್ತೆ ಅಂತ. ನೀವು ಹೋಗಿ ಅಲ್ಲಿ ಬಿಗ್ ಬಾಸ್ ಸೀಸನ್ ಅಲ್ಲಿ ನೀವು ಇದೀರಾ ಕಂಟೆಸ್ಟೆಂಟ್ ಅಂದ್ರೆ ಒಂದಿಂದ ಫುಲ್ ಎಂಡ್ವರೆಗೂ ಯಾರು ಇರ್ತಾರೋ ಪ್ರತಿಯೊಬ್ರು ವಿನ್ನರೇ. ಯಾಕಂದ್ರೆ ಅಷ್ಟು ಜನನ್ ಬಿಟ್ಟು ಒಂದಿಷ್ಟು ಜನ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಆ್ಯಂಡ್ ನಾವೇನು ಲಾಸ್ ಮಾಡ್ಕೊಂಡಿಲ್ಲ. ಇವಾಗ ನಾವು ಹೊರಗಡೆ ಬಂದಾಗ we had ನಮ್ಗೇನು ಎಕ್ಸ್ಪೋಜರ್ ಸಿಗ್ಬೇಕಾಗಿ ಸಿಗುತ್ತೆ. ಇವ್ರು ಯಾರಿಗೂ ಸಿಗದೇ ಇರೋದಿಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಎಕ್ಸ್ಪೋಜರ್ ಸಿಗುತ್ತೆ ಅನ್ಸುತ್ತೆ. ಸೊ ಅಲ್ಲಿ ಯಾರೂ ಸೋತಿಲ್ಲ, ಎಲ್ಲರೂ ಜನರ ಪ್ರೀತಿನ ಗೆಲ್ಸ್ಕೊಂಡಿದ್ದಾರೆ. So I feel I really wish everybody all.
So finally ಇಬ್ರು ಸಿನಿಮಾ ಅಪ್ಡೇಟ್ಸ್ ಹೇಳೋದಾದ್ರೆ, ಯಾವ ಸಿನಿಮಾ ಬರ್ತಾ ಇದೆ ನಿಮ್ಮಿಬ್ಬರದು?
ಅದು ಹೇಳೋಣ, ಸದ್ಯಕ್ಕೆ
ಅದು
ಸೀಕ್ರೆಟಾ?
ಆರಾಮಾಗಿದ್ದೀವಿ, ಹೇಳ್ತೀವಿ, ನಿಮ್ಮನ್ನು ಕರೆದೇ ಹೇಳ್ತೀವಿ. Okay, thank
thank you
Thank you, thank you,
you.
so much.
all the best sir.
Yeah, bye.